ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲ ಭೇರ್ಗಿ ಮಾಧ್ಯಮಕ್ಕೆ ಸ್ವಾಗತ. ಪ್ರಿಯ ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಒಬ್ಬ ವಿಶೇಷವಾಗಿರ್ತಕ್ಕಂಥ ಅತಿಥಿ ಇದ್ದಾರೆ. ಅವರು ಯಾರಂದರೆ ಭಾರತದ ಮಾಜಿ ಪ್ರಧಾನಿ, ಉಕ್ಕಿನ ಮಹಿಳೆ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿಯವರನ್ನು ಸ್ಫೂರ್ತಿಯಾಗಿ ತೆಗೆದುಕೊಂಡು ಈ ರಾಜಕೀಯ ಕ್ಷೇತ್ರಕ್ಕೆ ಕಾಲಿಟ್ಟು ಪ್ರೆಸೆಂಟಾಗಿ ಮಸ್ಕಿ ಬ್ಲಾಕ್ ಕಾಂಗ್ರೆಸ್ ಗ್ರಾಮೀಣ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾ ಮಸ್ಕಿಯ ಮಾಣಿಕ್ಯ, ಜನಪ್ರಿಯ, ಹೃದಯವಂತ ಶಾಸಕರಾದ ಶ್ರೀಯುತ ಆರ್ ಬಸನಗೌಡರ ಜೊತೆಗೂಡಿ ಹಲವಾರು ಪಕ್ಷದ ಕಾರ್ಯಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿರ್ತಕ್ಕಂಥ ಶ್ರೀಮತಿ ಬೇಗಂ ಗಂಡ ಶಾಮಿದ್ ಸಾಬ್ ಹವಾಲ್ದಾರ್ ದಂಪತಿಗಳು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್ ನಮಸ್ತೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್. ತಮ್ಮ
ತಮ್ಮ ಬಾಲ್ಯ ಶಿಕ್ಷಣದ ಬಗ್ಗೆ ನಮ್ಮ ಜೊತೆ ಹಂಚ್ಕೋಬೇಕಂತ ವಿನಂತಿಸ್ಕೊಳ್ತೀವಿ.
ಬಾಲ್ಯ ಶಿಕ್ಷಣ, ನಾವು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ಉಮ್ಲೂಟಿ ಗ್ರಾಮದಲ್ಲಿ ಹುಟ್ಟಿರೋದು. ನಮ್ಮ ತಂದೆಯ ಹೆಸರು ಸೈಯದ್ ಸಾಬು, ನಮ್ಮ ತಾಯಿ ಹೆಸರು ಮಹಬೂಬಿ. ನಮಗೆ ಇಬ್ಬರು ಸಹೋದರರಿದ್ದಾರೆ, ಇಬ್ಬರು ನಮ್ಮ ಸಿಸ್ಟರ್ ಇದ್ದಾರೆ.
ಹ್ಞೂ
ನಂದು ಬಡ ಪೂರಾ ಕಡು ಬಡವ ಕುಟುಂಬ ನಂದು.
ಹಾಂ ಮೇಡಮ್.
ಆದರೆ ಅಂಥ ಕುಟುಂಬದಲ್ಲಿ ಬೆಳೆದಿದ್ದೀನಿ. ಮತ್ತು ನನ್ನ ನನ್ನ ಕೊಟ್ಟಿರೋದು ಕೂಡ ನನ್ನ ಇದೇ ಉಮ್ಲೂಟಿಯಲ್ಲಿ. ನನ್ನ ಮಾವನ ಹೆಸರು ಹುಸೇನ್ ಸಾಬ್ ಹವಾಲ್ದಾರ್ ಅಂತೇಳಿ. ನಮ್ಮ ಮನೆಯವರು ಕೂಡ ನಮಗೆ ಸಪೋರ್ಟ್ ಮಾಡಿ ಈ ಮಟ್ಟಿಗೆ ನನ್ನ ಬೆಳೆಸಿದ್ದಾರೆ. ನಾನು ಓದಿರೋದು ಉಮ್ಲೂಟಿ ಪ್ರೈಮರಿ ಸ್ಕೂಲಲ್ಲಿ ಏಳನೇ ಕ್ಲಾಸ್ವರೆಗೆ ಓದಿದ್ದೀನಿ.
ಮುಂದೆ ಶಿಕ್ಷಣ ಇಲ್ಲ ಮೇಡಮ್?
ಇಲ್ಲ ಸರ್, ಹ್ಞೂ ಅಲ್ಲಿಗೆ ಎಂಡಾಗಿದೆ ಸರ್.
ಏಳನೇ ಕ್ಲಾಸ್ ಕೊನೆಯವರೆಗೆ. ಹಾಂ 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 ಮುಂದೆ ಈ ಈ ಒಂದು ಈ ಕ್ಷೇತ್ರಕ್ಕೆ, ರಾಜಕೀಯ ಕ್ಷೇತ್ರಕ್ಕೆ ಬರಬೇಕಂತ ಹೆಂಗೆ ನಿಮಗೆ ಏನು ಯಾರ ಪ್ರೇರಣೆ? ಮೊದಲೇ ನೀವು ನಮ್ಮ ಜೊತೆ ಫೋನಲ್ಲಿ ಮಾತಾಡಬೇಕಾದ್ರೆ ಹೇಳಿದ್ರಿ ನಮಗೆ ದಿವಂಗತ ಇಂದಿರಾ ಗಾಂಧಿ ಅವರೇ ಮ ಉಕ್ಕಿನ ಮಹಿಳೆಯವರೇ ಸ್ಫೂರ್ತಿ ಅಂತ ನಮ್ಗೆ ಹೇಳಿದ್ರಿ.
ಹೌದು.
ಅದನ್ನು ಇನ್ನೂ ಹೆಚ್ಚಿನ ವಿಷಯವಾಗಿ ಅವರನ್ನು ಹೊರತುಪಡಿಸಿ ಮತ್ತೆ ನಿಮ್ಗೆ ಯಾರು ಬೆಂಬಲ ಕೊಟ್ಟರು, ಹೇಗೆ ಬಂದ್ರಿ ಈ ಕ್ಷೇತ್ರಕ್ಕೆ?
ನೀವು ಕೇಳಿದ ಪ್ರಶ್ನೆಗೆ ನಾನು ಉತ್ತರ ಹೇಳ್ತೀನಿ ಸರ. ನಾಲ್ಕು ವರ್ಷದಿಂದ ನಾನು ಮಹಿಳೆ ಸ್ವಸಹಾಯ ಗುಂಪಿನಲ್ಲಿ ಮಹಿಳೆಯರ ಜೊತೆಗೆ ಬೆರೆತು ಕೆಲಸ ಮಾಡ್ತಿದ್ವಿ.
ಹ್ಞೂ
ಗುಂಪಿನಲ್ಲಿ ಯಾವುದೇ ಚಟುವಟಿಕೆಗಳು, ಹಾಂ, ಸ್ವಸಹಾಯ ಗುಂಪಿನಲ್ಲಿ.
ಅಂದರೆ ಇದು ಸ್ವಸಹಾಯ ಸ್ವಸಹಾಯ ಗುಂಪು ಅಂತಾರಲ್ಲ. ಹಾಂ ಹಾಂ
ಹೀಗಾಗಿ ಹಂಗೆ ಮುಂದೆ ನಾವು ಮುಂದೆ ಬೆಳಿಬೇಕಂದ್ರೆ ಯಾವ ರೀತಿ ಬೆಳಿಬೇಕಂತ ನಮ್ಗೆ ಒಂದು ಭಾಳ ಆಸೆ ಆಯಿತು.
ಅಂದರೆ ಮಹಿಳೆಯರ ಜೊತೆ ಇಷ್ಟೆಲ್ಲ ಗುಂಪುಗಳು ಮಾಡಿ ನಿಮಗೆಲ್ಲ ಈ ಅವ್ರ ಜೊತೆ ಬೆರೆತದ್ ನೋಡಿ ಇನ್ನೂ ಒಂದು ಹೆಚ್ಚಿನ ಒಂದು ಸಮಾಜ ಸೇವೆ ಮಾಡ್ಬೇಕನ್ನೋ ಆಸೆ ನಿಮ್ಗಾಯ್ತು.
ಹ್ಞೂ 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 ಹೆಚ್ಚು ಆಸೆ, ಸಮಾಜ ಸೇವೆ ಮಾಡ್ಬೇಕಂತ ಆಸೆ.
ಅದಕ್ಕೆ ದಾರಿ ಯಾ ಯಾವ ರೀತಿ ಸಿಕ್ತು ನಿಮಗೆ?
ಅದಕ್ಕೆ ದಾರಿ ಯಾವ ರೀತಿ ಸಿಕ್ತೆ ಅಂದರೆ, ನಾವು ನಾವೆಲ್ಲ ಇಷ್ಟು ಹೊರಗಡೆ ಕೆಲಸ ಮಾಡೋದು ನೋಡಿ ನಮ್ಮ ಮನೆಯವ್ರಿಗೆ ಒಂದು ಕಾಲ್ ಫೋನ್ ಮಾಡಿದರು.
ಹ್ಞೂ
ಇಲ್ಲಪ್ಪ, ನಿಮ್ಮ ಮನೆಯ ಹೆಣ್ಣು ನಿಮ್ಮ ಹೆಣ್ಮಗಳಿಗೆ ಈ ರೀತಿ ಒಂದು ಪಕ್ಷದಲ್ಲಿ ಸ್ಥಾನಮಾನ ಕೊಡ್ತೀವಿ, ನೀವು ಬರ್ರಿ ಅಂತಂದು ಕಾಲ್ ಮಾಡಿದ್ರು.
ಯಾರು ಯಾರಿಂದ ಕರೆ ಬಂತು ಮೇಡಮ್?
ಯಾರಿಂದ? ಮಲ್ಲಿಕಾರ್ಜುನ್ ಪಾಟೀಲ್ ಯದ್ದಲದಿನ್ನಿ ಸರಿಂದ ಮತ್ತು ಹನುಮಂತಪ್ಪ ಮುದ್ದಾಪುರಿಂದ.
ಹ್ಞೂ ಹ್ಞೂ
ಪಕ್ಷದಲ್ಲಿ ಯಾರು ಮಹಿಳೆಯರಿಲ್ಲ ಓಡಾಡೋಕ್ಕೆ, ಈ ಎಮ್ಮಗೆ ಸ್ಥಾನಮಾನ ಕೊಡ್ತೀವಿ, ಕೆಲಸ ಮಾಡಂತೇಳಿ ಅವರು ಒಂದು ನಮಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದರು.
ಹಾಂ
ಆ ನೇಮಕ ಮಾಡಿಂದ ಮಸ್ಕಿಯಲ್ಲಿ ಕಾಂಗ್ರೆಸ್ ಅಂತಕ್ಕದ್ದು ಇದ್ದಿಲ್ಲ, ಹೆಸರೇ ಇದ್ದಿಲ್ಲ, ಹೋಗ್ಬಿಟ್ಟಿತ್ತು. ಅಂಥದ್ರಲ್ಲಿ ನಾವು ಮೂರು ಜನ ಸೇರಿ ಕಾಸಿ ಆ ಪಕ್ಷನ ತೆಳಗ ಬಿದ್ದ ಪಕ್ಷವನ್ನು ಮೇಲೆ ಹಿಡಿದು ಬೆಳೆಸಿ ಇಷ್ಟೆಲ್ಲ ಸಂಘಟನೆ ಮಾಡಿ ಇಡೀ ಒಂದು ತಾಲೂಕಿನಲ್ಲಿ ಎಲ್ಲರೂ ಅವರು ಪಾಟೀಲ್ರಾಗಿರ್ಬೋದು, ಹನುಮಂತಪ್ಪ ಆಗಿರ್ಬೋದು, ನಾವಾಗಿರ್ಬೋದು, ನಮ್ಮ ಜೊತೆಗೆ ಮಹಿಳೆಯರಾಗಿರ್ಬೋದು, ಎಲ್ಲರೂ ಸೇರಿ ಸಮಾಜ ಸೇವೆ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಎಮ್ ಎಲ್ ಸಾಬ್ರನ್ನ ನಮ್ಮ ಪಕ್ಷಕ್ಕೆ ಸ್ವಾಗತ ಮಾಡ್ಕೊಂಡು ಅವ್ರನ್ನ ಗೆಲ್ಲಿಸಿ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು
ಹ್ಮ್ ಅಲ್ಲ, ಅಂದ್ರೆ ನೀವು ಈ ಒಂದು ಪಕ್ಷ ಸಂಘಟನೆ ತೊಡೋಕ್ಕಿಂತ ಮುಂಚೆ ಸಾಹೇಬರು ಪಕ್ಷದಲ್ಲಿದ್ದರು, ಅದಕ್ಕಿಂತ ಬಿಫೋರ್ ನೀವು
ಪಕ್ಷದಲ್ಲಿದ್ದಿಲ್ಲ ಸರ್ ಸಾಹೇಬ್ರು. ಹಾಂ
ಸಂಘಟನೆ ಮಾಡಿದರು, ಹ್ಞೂ
ಗ್ರಾಮೀಣ ಮಹಿಳಾ ಘಟಕದ ಅಧ್ಯಕ್ಷರಾಗಿದ್ದರು.
ಹ್ಞೂ ಅದಕ್ಕಿಂತ ಮುಂಚೆನೇ ನಾವು ಗ್ರಾಮೀಣ ಘಟಕದಲ್ಲಿ
ಅಧ್ಯಕ್ಷರಾಗಿ ಸಂಘಟನೆ ಮಾಡಿದರು.
ಹಾಂ
ಹ್ಞೂ ಕೆಲಸ ಮಾಡಿದ ಮೇಲೆ
ಪಕ್ಷದಲ್ಲಿದ್ದು ಸಮಾಜ ಸೇವೆ ಮಾಡ್ಕೊಂಡು ಕೆಲಸ ಮಾಡಿ ಇದ್ದಂಥ ಮಹಿಳೆಯರನ್ನೆಲ್ಲರನ್ನೂ ನಮ್ಮ ಕಾಂಗ್ರೆಸ್ ಪಕ್ಷದಾಗ ಗುರುತಿಸ್ಕೊಂಡು ಆವಾಗ ನೆಕ್ಸ್ಟ್ ಸಾಹೇಬರು ಬಂದಿದ್ದಾರೆ.
ಹ್ಮ್
ಸಾಹೇಬರು ಬಂದ ಮೇಲೆ ಇಪ್ಪತ್
ಅವ್ರು ಬಂದ ಮೇಲೆ ಒಂದು ಮಸ್ಕಿ ಕ್ಷೇತ್ರದ ಒಂದು ಕಾಂಗ್ರೆಸ್ ಚಿತ್ರಣನೇ ಚೇಂಜ್ ಆಯ್ತು,
ಚೇಂಜ್ ಮಾಡಿ
ಬದಲಾವಣೆ ಆಗಿದೆ ರೀ.
ಬದಲಾವಣೆ ಆಯ್ತು.
ಹ್ಮ್ ಅದು ಕಾಂಗ್ರೆಸ್ ಚಿತ್ರನ ಇದ್ದಿಲ್ಲ, ಸಾಹೇಬರು ಬಂದ ಮೇಲೆ ಗೆಲ್ಲಿ ಕಾಂಗ್ರೆಸ್ ಚಿ ಚಿತ್ರವನ್ನು ಈಗ ಮಸ್ಕಿಯಲ್ಲಿ ಇದೆ ಈಗ ಆಲ್ರೆಡಿ.
ಹಾ ಹಾಂ
ಆದರೆ ಯಾವುದು ಕೆಲಸ ಆಗಿಲ್ಲ ಏನಿಲ್ಲ ಅಂತ ಯಾರಾದರೂ ಕೇಳಿದ್ರು ಕೂಡ ನಮ್ಮ ಸಾಹೇಬರಷ್ಟು ಕೆಲಸ ನಮ್ಮ ಕ್ಷೇತ್ರದಲ್ಲಿ ಯಾರೂ ಮಾಡಿಲ್ಲ. ಬೇರೆ ಕ್ಷೇತ್ರದಲ್ಲಿ ಕೂಡ ಅಷ್ಟು ಅನುದಾನನೂ ತಂದಿಲ್ಲ. ನಮ್ಮ ಸಾಹೇಬರು ಯಾವುದೇ ಕೆಲಸ ಆಗಲಿ, ಮಸ್ಕಿಯಲ್ಲೇ ಆಗಲಿ, ತುರುವಳಲ್ಲೇ ಆಗಲಿ, ಬಳಗನೂರಲ್ಲೇ ಆಗಲಿ, ಯಾವೇ ದೊಡ್ಡ ದೊಡ್ಡ ಊರಲ್ಲಿ ಕೂಡ ಆದ್ರೂನೇನು ಹಳ್ಳಿಯಲ್ಲಿ ಆದ್ರೂನೇನು ಯಾವುದೇ ಒಂದು ಸಮಸ್ಯೆ ಐತೆ ಅಂದ್ರೂ ಕೂಡ ಅದು ಆವಾಗಿಂದ ಆವಾಗಲೇ ಸಾಲ್ವ್ ಮಾಡ್ತಾರೆ ನಮ್ಮ ಸಾಹೇಬ್.
ಹ್ಮ್ ಓಕೆ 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 ಅನುದಾನ ಎಲ್ಲ ಕ್ಷೇತ್ರಗಳಿಗೆ ಬೇರೆ ಕ್ಷೇತ್ರಗಳಿಗೆ ಬಂದಿಲ್ಲ, ನಮ್ಮ ಕ್ಷೇತ್ರದಲ್ಲಿ ಅಷ್ಟು ತಂದಿದ್ದಾರೆ ಸಾಹೇಬರು ಅಂತಂದ್ರೆ. ಬಟ್ ಗ್ಯಾರಂಟಿ ಯೋಜನೆಯಿಂದ ಅನುದಾನಕ್ಕೆ ನಿಮ್ಗೆ ಹೊಡೆತ ಬಿದ್ದಿಲ್ಲ.
ನಮ್ಮ
ಕೆಲವು ಕಡೆ ಆರೋಪ ಇದೆ, ಕೆಲವು ಶಾಸಕರ ಆರೋಪ ಇದೆ, ಗ್ಯಾರಂಟಿ ಯೋಜನೆ ಮಾಡಿದ್ರಿಂದ ಈಗ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಈ ಅದನ್ನ ನೀವು ಯಾವ ರೀತಿ ಸಮರ್ಥಿಸ್ಕೊಳ್ತೀರಿ?
ಬೇರೆ ಕ್ಷೇತ್ರದಲ್ಲಿ ಅವರು ಈಗ ಒಂದೇ ಕ್ಷೇತ್ರದಲ್ಲಿ ಅರ್ಧ ಜನ ಬಿ ಜೆ ಪಿಯವರು ಇರ್ತಾರೆ, ಅರ್ಧ ಜನ ಕಾಂಗ್ರೆಸ್ನವ್ರು ಇರ್ತೀವಿ. ವಿರೋಧ ಪಕ್ಷದವ್ರು ಹೇಳೋದೇ ಅದನ್ನ.
ಹ್ಮ್
ಈಗ ಗ್ಯಾರಂಟಿ ಕೊಟ್ಬಿಟ್ರು ಸರ್ಕಾರದಲ್ಲಿ ಏನಿಲ್ಲ ಅಂತ ಹೇಳ್ತಾರ. ಸರ್ಕಾರದಲ್ಲಿ ಏನಿಲ್ಲ ಅಂದ್ರೆ ನಮ್ಮ ಕ್ಷಾ ನಮ್ಮ ಶಾಸಕರು ನಮ್ಮ ಕ್ಷೇತ್ರದಲ್ಲಿ ಅನುದಾನ ಸುಮಾರು
ಸಾವಿರಾರು ಕೋಟಿ.
ಸಾವಿರಾರು ಕೋಟಿ ಅನುದಾನ ತಂದ್ರು. ಎಲ್ಲ ಕೆಲಸಗಳು ಯಾವ ಊರಲ್ಲಿನೂ ಯಾ ಮೊದ್ಲಾಗೆ ಬಿ ಜೆ ಪಿ ಸರ್ಕಾರ ಇದ್ದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಯಾವ ಊರಲ್ಲಿ ಒಂದು ಸಿ ಸಿ ರಸ್ತೆ ಕೂಡ ಮೊದಲು ಮಾಡಿ ಇದ್ದಿದ್ದಿಲ್ಲ.
ಹ್ಮ್
ನಮ್ಮ ಸಾಹೇಬರು ಈಗ ಎರಡು ವರ್ಷದಲ್ಲಿ ಯಾವ ಹಳ್ಳಿಯಲ್ಲಿ ಹೋದ್ರು ಕೂಡ ಎಲ್ಲ ಊರಲ್ಲಿ ಸಿ ಸಿ ರಸ್ತೆ, ಗಟಾರ, ಸ್ಕೂಲು ಎಲ್ಲ ಎಲ್ಲವೂ ಕೆಲಸ ಆಗಿದಾವ್ರಿ.
ನಿಜ ನಿಜ ನಿಜ. ಅಲ್ಲಲ್ಲಿ ಅಲ್ಲಲ್ಲಿ ಕೆಲಸಗಳು ಕೂಡ ಪ್ರಾರಂಭ, ಕಾಮಗಾರಿಗಳು ಕ್ಷೇತ್ರದ ತುಂಬೆಲ್ಲ ನಡೀತಾ ಇದೆ.
ಹ್ಮ್
ಬಟ್ ಗ್ಯಾರಂಟಿ ಯೋಜನೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ? ಗ್ಯಾರಂಟಿ ಯೋಜನೆಯಿಂದ ಜನರು ಸೋಮಾರಿ ಆಗ್ತಿದ್ದಾರೆ ಅಂತ ಒಬ್ರು ಮಾತಾಡ್ತಾರೆ.
ಸೋಮಾರಿ ಅಂತ ಏನಿಲ್ಲ ಸರ್, ಹೇಳ ಹೇಳೋರು ಹೇಳ್ತಿರ್ತಾರ.
ಹಾಂ
ಆ ಗ್ಯಾರಂಟಿ ಯೋಜನೆದಿಂದ ಮಹಿಳೆಯರು ಬಡವರಿಗೆ ಎರಡು ಸಾವಿರ ರೂಪಾಯಿಲಿದ್ದ ಅನುಕೂಲ ಆಗಿದೆ ಸರ್.
ಬಡವರಿಗೆ ಅನುಕೂಲ ಆಗಿದೆ.
ಆಮೇಲೆ ಅಕ್ಕಿ ಫ್ರೀ ಕೊಡ್ತಾ ಇದ್ದಾರೆ.
ಹ್ಞೂ
ಆಮೇಲೆ ಶಕ್ತಿ ಯೋಜನೆ, ಈಗ ಒಬ್ಬ ಮಹಿಳೆ ದುಡಿಯೋಕೆ ಹೋಗ್ಬೇಕಂದ್ರೆ ದಿನ ನೂರು ರೂಪಾಯಿ ಬಸ್ ಚಾರ್ಜ್ ಇಟ್ಕೊಂಡು ಹೋಗ್ಬೇಕು ಸರ್.
ಹೌದು,
ಆ ಬಸ್ ಚಾರ್ಜ್ ಸುಧಾನು ಮಹಿಳೆಯರಿಗೆ ಉಳಿತಾಯ ಆಗಕ್ಕೆ ಕುಂತೈತಿ.
ಉಚಿತ ಪ್ರಯಾಣ.
ನಮ್ಮ ಸಾಮಾನ್ಯ ಕಾರ್ಯಕರ್ತರು, ನಮ್ಮ ಕಾಂಗ್ರೆಸ್ ಪಕ್ಷದವ್ರಿಗೆ ಯಾರಿಗೆ ಏನು ಬೇಜಾರಾಗಿಲ್ಲ ಸರ್. ಇರೋದು ಪಕ್ಷದವ್ರು ಇರೋದು ಅಷ್ಟು ಮಾತಾಡೋದಕ್ಕೆ ಸಹಜ.
ಅಷ್ಟು ಪರ ವಿರೋಧಗಳು ಇರೋದು ಅಂತ ಅಂತ ಹೇಳ್ತೀರಿ ಹೇಳ್ತೀವಿ.
ಹ್ಞೂ ಇರೋದ ಸರ್,
ಬಟ್ ಅನ್ನಭಾಗ್ಯ, ಈ ಒಂದು ಕ್ಷೀರಭಾಗ್ಯ, ಗ್ಯಾರಂಟಿ, ಪಂಚ ಗ್ಯಾರಂಟಿ ಯೋಜನೆಗಳಿಂದ ಒಟ್ಟಿನಲ್ಲಿ ಬಡ ಜನರಿಗೆ ಅನುಕೂಲ ಆಗಿದೆ.
ಗ್ಯಾರಂಟಿಯಿಂದ ಯಾವುದೇ ಹೊಡ್ತ ಬಿದ್ದಿಲ್ಲ ನಮ್ಮ ಸರ್ಕಾರ.
ಅನುಕೂಲ ಆಗಿದೆ ಸರ್.
ಅವು ನಿಜವಾದ ಬಡ ಜನಕ್ಕೆ ತಲುಪಿದಾವೆ ಅಂತ ನಿಮಗೆ ಇದು.
ಸ್ವಲ್ಪ
ಭಾಳ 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 ಜನ ಅಂದರು ಕೂಡ ಸರ್. ಆಮೇಲೆ ಮಕ್ಕಳಿಗೆ ಎಜುಕೇಷನ್ಗಾಗಲಿ, ಆಮೇಲೆ ಅವ್ರಿಗೆ ಹಾಸ್ಪಿಟ್ಲಿಗಾಗಲಿ, ಇವೆಲ್ಲವಕ್ಕೂ ಕೂಡ ಆ ಗೃಹಲಕ್ಷ್ಮಿ ಎಷ್ಟು ಹೆಲ್ಪ್ ಆಗಿದಾವಂದ್ರೆ ಅಷ್ಟು ಹೆಲ್ಪ್ ಆಗಿದಾವೆ ಸರ್.
ಹ್ಞೂ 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 ಹೌದು.
ಪ್ರತಿಯೊಂದು ನಾವು ಹಳ್ಳಿಯಲ್ಲಿ ಕೇಳಿದ್ರೆ ನಿಮ್ಗೆ ಎರಡು ಸಾವಿರ ರೂಪಾಯಿ ಬ ಏ ಹಾಕಿದಾರಪ್ಪ ಸಿದ್ದರಾಮಯ್ಯ ಪುಣ್ಯ ಬರಲಿ, ಲಕ್ಷ್ಮೀ ಹೆಬ್ಬಾಳ್ಕರಿಗೆ ಪುಣ್ಯ ಬರಲಮ್ಮ, ಇವು ನಮ್ಗೆ ಎರಡೆರಡು ಸಾವಿರ ರೂಪಾಯಿ ಹಾಕಿದ್ರಿಂದ ನಮ್ಮ ಮಕ್ಳಿಗೆ ಸಾಲಿ ಓದಿಸ್ತೀವಿ, ನಾವು ಗುಳಿಗೆ ತಗೊಂತೀವಿ ಅಂತ ಎಲ್ಲರೂ ಹೇಳ್ತಾರೆ ಸರ್.
ಹ್ಞೂ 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 ಅಂದರೆ ಈಗ ಒಂದು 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 ಪ್ರಶ್ನೆ ಮೇಡಮ್, ನನ್ನ ನನಗೆ ಸ್ಮಾಲ್ ಕ್ಲಾರಿಫಿಕೇಷನ್. ಒಬ್ಬ ಮಹಿಳೆ, ಒಂಟಿ ಮಹಿಳೆ ಹೊರಗಡೆ ಹೋಗ್ಬೇಕಾದ್ರೆ ಕಷ್ಟ ಪರಿಸ್ಥಿತಿ, ಹಳ್ಳಿ ವಾತಾವರಣದಿಂದ ಒಂದು ಕ್ಷೇತ್ರ ತುಂಬೆಲ್ಲ ನೀವು ತಿರುಗಾಡ್ಬೇಕಾದ್ರೆ ಜೊತೆಗೆ ನಿಮ್ಮ ಯಜಮಾನರು ಬರ್ತಿದ್ರು, ನಿಮ್ಮ ಬ್ರದರ್ಸ್ ಬರ್ತಿದ್ರು. ಅಚಾನಕ್ ಒಂದು ಟೈಮ್ ಬರೋಕ್ಕಾಗಿರಲ್ಲ. ಆ ಆ ಸಮಯದಲ್ಲಿ ನೀವು ಏನಾದರೂ ಕಷ್ಟ ಅನುಭವಿಸಿದ್ದೀರಾ ಎಲ್ಲ ಈ ಹೋರಾಟಗಾರ ನಡುವೆ?
ಅದರಲ್ಲಿ ಏನಿಲ್ಲ ಸರ್.
ಹ್ಞೂ
ನಮ್ಮ ಮನೆಯವರು ಒಂದೊಂದು ಟೈಮ್ ಬಂದರು ಬರ್ತಿದ್ರು, ಒಂದೊಂದು ಟೈಮ್ ಬರಲಿಲ್ಲ ಅಂದರೂ ಓಕೆ ಸರ್.
ಹ್ಞೂ ಹ್ಞೂ
ನನಗೆಲ್ಲರೂ ನಮಗೇನಿದ್ದಾರಲ್ಲ, ಮಲ್ಲಿಕಾರ್ಜುನ್ ಪಾಟೀಲ್ ಆಗಿರ್ಬೋದು, ಹನುಮಂತಪ್ಪ ಆಗಿರ್ಬೋದು, ನಮ್ಮ ಶಾಸಕರಾಗಿರ್ಬೋದು, ನಮ್ಮ ಶಾಸಕರ ಸಹೋದರಗಳು ಆಗಿರ್ಬೋದು, ನಮಗೆ ಸಿದ್ದನಗೌಡ ಅಣ್ಣ ಆಗಿರ್ಬೋದು.
ಆರ್ ಸಿದ್ದನಗೌಡರು ಬಿಡ್ರಿ, ಮಸ್ಕಿ ಕ್ಷೇತ್ರ ತುಂಬ ಟ್ರಬಲ್ ಶೂಟರ್ ಟ್ರಬಲ್ ಶೂಟರ್ ಅಂತ ಒಂದು ಹೆಸರುವಾಸಿ ಆಗಿಬಿಟ್ಟಿದ್ದಾರೆ ಅವರು. ಹಾಂ,
ಅದು ಹಂಡ್ರೆಡ್ ಪರ್ಸೆಂಟ್ ಓಕೆ ಸರ್,
ನೀವು ಒಪ್ಕೊಂತೀರಿ ಅವ್ರು ಟ್ರಬಲ್ ಶೂಟರ್ ಅಂತ?
ಓಕೆ ಒಪ್ಕೊಂತೀವಿ ಸರ್.
ಹಾಂ,
ಯಾಕಂದ್ರೆ ಅಲ್ಲಿ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿಗಳು ಸಿದ್ದಕುಮಾರ್ ಸರ್ ಹೆಂಗೆ ನಮ್ಮ ಮಸ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿನೂ ಆರ್ ಸಿದ್ದನಗೌಡ್ರು ಹಂಗೆ ಹಂಗೆ ಇದ್ದಾರೆ ಸರ್.
ಹಂಗೆ ಅದು ಒಂದು ಹೆಮ್ಮೆ ಅಭಿಮಾನ ಇದೆ ಅವ್ರ ಬಗ್ಗೆ.
ಹೆಮ್ಮೆದಿಂದ ಅಭಿಮಾನದಿಂದನೇ ಹೇಳ್ತಾ ಇದ್ದೀವಿ ಸರ್.
ಹಾಂ
ಯಾಕಂದ್ರೆ ಯಾವ ಮಹಿಳೆಯರಿಗಾಗಲಿ ಹಿಂದೆ ಬೆನ್ನೆಲುಬಾಗಿ ನಿಂತು ಯಾವುದು ಅವರಿಗೆ ಕುಂದು ಕೊರತೆ ಬರಲಾರ್ದಂಗೆ ನೋಡ್ಕೊಳಾರಂದ್ರೆ ಆರ್ ಸಿದ್ದನಗೌಡ ಅಣ್ಣವ್ರನವರೇ.
ಹ್ಞೂ ಹ್ಞೂ
ನಮ್ಮ ಸಣ್ಣಣ್ಣನ ಬಗ್ಗೆ ಹೇಳೋದಾಯ್ತು, ಈಗ ನಮ್ಮ ಶಾಸಕರ ಬಗ್ಗೆ ಹೇಳ್ಬೇಕಂದ್ರೆ ಯಾವುದೇ ಕ್ಷೇತ್ರದಲ್ಲಿ ಹೋಗಲಿ ಒಬ್ಬ ಹೆಣ್ಮಕ್ಳು ಕರ್ಕೊಂಡು ಹೋದರೆ ಅವರಿಗೆ ಎಷ್ಟು ಗೌರವ ಕೊಟ್ಟು ಅವ್ರನ್ನ ಜಾಗೃತಿದಿಂದ ನೋಡ್ಕೊಳೋದಾಯ್ತು, ಕರ್ಕೊಂಡು ಬರೋದಾಯ್ತು, ಕಳ್ಸೋದು ಕಾಜಿ ಇರೇ ಇಟ್ಕೊಂಡು ಕಾಸಿ ನಮ್ಮನ್ನ ಈ ರೀತಿಗೆ ಬೆಳೆಸಿದ್ದಾರೆ ನಮ್ಮ ಶಾಸಕರು ಕೂಡ.
ಹ್ಞೂ
ಯಾವುದೇ ಮಹಿಳೆಯರಿಗೆ ಸಮಸ್ಯೆ ಅಂತ ಹೋದ್ರ ಮಧ್ಯರಾತ್ರಿಗೆ ಹೋದ್ರು ಕೂಡ ನಮ್ಮ ಶಾಸಕರು ಅಷ್ಟೊತ್ತಿನಲ್ಲಿ ಹೋಗಿ ನಮಗೆ ಗೌರವ ಕೊಟ್ಟು ಅದು ಏನು ಸಮಸ್ಯೆ ಅಂತ ಕೇಳಿ ಅದನ್ನು ಬಗೆಹರಿಸಿ ಕಳ್ಸೋಂಥ ವ್ಯಕ್ತಿ ನಮ್ಮ ಸಾಹೇಬ್ರು.
ಓಕೆ.
ಮಸ್ಕಿ ಕ್ಷೇತ್ರ ಕ್ಷೇತ್ರ ಶಾಸಕರು ಏನೇ ಇದಾರಲ್ಲ, ಇಂಥ ಶಾಸಕರು ಪಡಿಬೇಕಾದ್ರೆ ನಾವೇ ಪುಣ್ಯ ಮಾಡಿದ್ದೀವಿ.
ಹ್ಞೂ
ಯಾಕಂತಂದರೆ ಕಟ್ಟ ಕಡೆ ವ್ಯಕ್ತಿನೂ ಗುರುಚಿ ಕೂಡ ಗುರುಚಿನೂ ಅವರು ಸ್ಪ ಸಮಸ್ಯೆಯನ್ನು ಸ್ಪಂದಿಸ್ತಾರೆ.
ಹ್ಞೂ ಹ್ಞೂ
ಅಂಥ ಶಾಸಕರನ್ನ ಪಡಿಬೇಕಾದ್ರೆ ನಾವು ಈ ಮತ ಮಸ್ಕಿ ಕ್ಷೇತ್ರ ಜನರು ಮತ್ತು ಅದ್ರ ಜೊತೆಯಲ್ಲಿ ನಾವು ಕೂಡ ಪುಣ್ಯವಂತರು.
ಹಾಂ.
ಹ್ಞೂ ಅದೇ ಒಂದು ಒಂದು ಅವರು ಒಂದು ಸಹಕಾರದಿಂದ ನಾವು ಈ ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ.
ಇವತ್ತು ಮನೆಯವರ ಬರಲಿಲ್ಲ, ಇನ್ನೊಬ್ಬರು ಬಂದಿಲ್ಲ ಅಂದರೂ ಕೂಡ ನಮಗಾದ ನಮಗೆ ನಮ್ಮಿಂದ ಪ್ರೀತಿ ಕಾಳಜಿ ತೋರಿಸ್ಕೊಂಡು ನಮ್ಮನ್ನು ಕರ್ಕೊಂಡೋಗಿ ಈ ಮಟ್ಟಿಗೆ ಬೆಳೆಸಾರು. ನಮ್ಮ ಕ್ಷೇತ್ರದಲ್ಲಿ ಜನಗಳೂ ಅಷ್ಟೇ ನಮ್ಮ ಮೇಲೆ ಗೌರವ ಇಟ್ಟಾರ. ನಮ್ಮ ಶಾಸಕರಾಗಿರ್ಬೋದು, ಅವ್ರ ತಮ್ಮ ಆಗಿರ್ಬೋದು, ನಮ್ಮ ಮಲ್ಲಿಕಾರ್ಜುನ್ ಪಾಟೀಲ್ ಸರ್ ಆಗಿರ್ಬೋದು, ಹನುಮಂತಪ್ಪ ಆಗಿರ್ಬೋದು, ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಮೈಬೂ ಸಾಬ್ ಮುದ್ದಾಪುರ ಆಗಿರ್ಬೋದು, ಹನುಮಂತ ಇದು ಉಲ್ಗಪ್ಪಣ್ಣ ಆಗಿರ್ಬೋದು, ಭೀಮಣ್ಣ ಆಗಿರ್ಬೋದು, ಇವರೆಲ್ಲರೂ ಕೂಡ ನಮ್ಗೆ ಯಾವತ್ತಲೂ ಹಿಂದೆ ಸಪೋರ್ಟಾಗಿ ನಿಂತಿರ್ತಾರ. ಅವ್ರಿರೋವರೆಗೂ ಇನ್ನೂ ಮೇಲೆ ಬೆಳಿಬೇಕಂತ ನನ್ನ ಆಸೆ ಇದೆ. ನಮ್ಮ ಶಾಸಕರು ಕೂಡ ನೀವು ಬೇರೆ ಮುಂದೆ ಜಿಲ್ಲೆಗೆ ಹೋಗ್ತೀನಮ್ಮ ಅಂದರೂ ಕೂಡ ಬೇಡಮ್ಮ, ನೀ ನಮ್ಮ ಕ್ಷೇತ್ರದಲ್ಲಿ ದುಡ್ದು ನಮ್ಮ ಕ್ಷೇತ್ರದಲ್ಲಿ ಇನ್ನಷ್ಟು ಕೆಲಸ ಮಾಡ್ತಿದಿ ಅಂತ ಗ್ಯಾರಂಟಿ ಇದೆ, ನೀನು ಹೋದ್ರೆ ಕೆಲಸ ಹಿನ್ನಡೆ ಆಗುತ್ತೆ, ನೀನು ಯಾವಾಗಲೂ ಇದೇ ಕ್ಷೇತ್ರದಲ್ಲಿ ಇರಂತಂದು ಕೂಡ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಸಹಕಾರ ಮಾಡಿದ್ದಾರೆ.
ಕೆಲಸ ಮಾಡ್ತೀಯಾ? ಯಾರು ಶಾಸಕರು ಇರೋದೇ ಟೈಮ್ನಲ್ಲಿ ಅವರು ಹೆಚ್ಚಿನ ಪ ಪಕ್ಷ ಸಂಘಟನೆಗೆ ಒತ್ತು ಕೊಟ್ಟು ಪ್ರತಿಯೊಂದು ಊರಲ್ಲಿ ಹೋಗಿ ಸಭೆಗಳನ್ನು ಮಾಡಿ ಪಕ್ಷ ಬಲವರ್ಧನೆಗೆ ಕಾರಣರಾದಂಥ ಅವರು ಮಲ್ಲಿಕಾರ್ಜುನ ಗೌಡರು. ಅವರೆಲ್ಲ ಸಹಕಾರದ ಜೊತೆಗೆ ಮತ್ತು ಶಾಸಕರು ಒಂದುಗೂಡಿ ಎಲ್ಲರೂ ಒಗ್ಗಟ್ಟಾಗಿ ಮಸ್ಕಿ ಕ್ಷೇತ್ರನ ಒಂದು ಒಂದು ಅಭಿವೃದ್ಧಿಗೆ ಒತ್ತು ಕೊಟ್ಟಾರೆ ಎಲ್ಲರ ಜೊತೆಗೆ.
ಹ್ಞೂ
ಪಾಟೀಲ್ರವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಯಾವುದೇ ತಮಗೆ ಒಂದು ಸಾಮಾನ್ಯ ವ್ಯಕ್ತಿ ಅಂತ ಕಡೆಗಣಿಸದೆ ತಮ್ಮ ಹತ್ರ ಕರೆದುಕೊಂಡು ಆ ವಿಷಯಗಳನ್ನು ಕೇಳಿ ಅದಕ್ಕೆ ವಿಷಯಕ್ಕನ್ನು ಸ್ಪಂದಿಸ್ತಾರೆ. ಅದನ್ನು ಶಾಸಕರಿಗೆ ಸುದ್ದಿ ಮುಟ್ಟಿಸಿ ಆ ಶಾಸಕರ ಜೊತೆಗೆ ಸಮಸ್ಯೆಗಳನ್ನು ಪರಿಹಾರ ಮಾಡುವ ಬ ಕೆಲಸವನ್ನು ಅವರು ಮಾಡ್ತಾರೆ. ಈ ಹನುಮಂತಪ್ಪ ಮುದ್ದಾಪುರ ಗ್ರಾಮೀಣ ಬ್ಲಾಕ್ ಅಧ್ಯಕ್ಷರು ಕೂಡ ಯಾವುದೇ ಯಾವ ಮನುಷ್ಯನನ್ನು ಹಿಂದೆ ಮುಂದೆ ನೋಡದೆ ನಮ್ಮೆಲ್ಲರನ್ನೂ ಜೊತೆಗೂಡಿಕೊಂಡು ಮಗಳ ಥರನ ಅವ್ರನ್ನೂ ಒಂದು ಸಕ್ ಸಂಘಟನೆಯಲ್ಲಿ ತೊಡಗೋದ್ರಕ್ಕ ಹೆಚ್ಚಿನ ಪ್ರೋತ್ಸಾಹ ಮಾಡಿದ್ದಾರೆ ಅವರು ಕೂಡ ಹನುಮಂತಪ್ಪ ಮುದ್ದಾಪುರವರು.
ಹ್ಞೂ ಹ್ಞೂ ಹನುಮಂತಪ್ಪ ಮುದ್ದಾಪುರು, ಮಲ್ಲಿಕಾರ್ಜುನ ಗೌಡರು ಪಾಟೀಲರು ಈ
ಹ್ಞೂ ಮುದ್ದ ಪಾಟೀಲ್ರವರು ತಮ್ಮ ಸ ಸೋದರಿಯಂತೆ ಕೆಲಸ ಜೊತೆಯಲ್ಲಿ ಹಾಕ್ಕೊಂಡು ಕೆಲಸ ಮಾಡಿ ಈ ಒಂದು ಪಕ್ಷ ಬಲವರ್ಧನೆಗೆ ಕಾರಣರಾದ ಎಲ್ಲರಿಗೂ ಎರಡು ಮಾತುಗಳು ಹೇಳ್ತೀನಿ.
ಹ್ಞೂ okay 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 thank you madam. ಮತ್ತು ನಿಮ್ಮ ಈ ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮುಂದಿನ ಚಟುವಟಿಕೆಗಳು ಏನು, ಏ ಮತ್ತೆ ಏನೋ ಏನು ಹಮ್ಮಿಕೊಂಡಿದ್ರಿ ಪಕ್ಷ ಬಲವರ್ಧನೆಗೆ?
ಈ ಸದ್ಯ ಅದು ಏನಿದೆ ಅಂದರೆ ನಮಗೆ ಜಿಲ್ಲಾದಿಂದ ಏನು ಆರ್ಡ್ರ್ ಹಾಕಿದ್ದಾರೆ ಅಂದರೆ ನಮ್ಮ ಜಿಲ್ಲಾ ಅಧ್ಯಕ್ಷರು ನಿರ್ಮಲಾ ಬೆಣ್ಣಿ ಮೇಡಮ್ ಅವರು ಏನು ಆರ್ಡ್ರ್ ಹಾಕಿದ್ದಾರೆ ಅಂದರೆ, ನೀನು ಕ್ಷೇತ್ರದಲ್ಲಿ ಹೋಗಿ ಬೂತಿಗೆ ಇಬ್ಬರನ್ನ ಸದಸ್ಯತ್ವ ಮಾಡಮ್ಮ, ಇಮಿಡಿಯೇಟ್ಲಿ ಈ ಒಂದು ವಾರದಲ್ಲಿ ಆ ಕೆಲಸ ಮುಗಿಸ್ಕೊಡು ಅಂತಂದು ನಮ್ಗೆ ಆರ್ಡ್ರ್ ಹಾಕಿದ್ರಿ.
ಹ್ಞೂ ಹಾಂ ಹ್ಞೂ
ಮೊನ್ನೆ ಒಂದು ಎರಡು ಮೂರು ದಿನದಲ್ಲಿ ಎರಡು ಊರಲ್ಲಿ ಮುಗಿಸೀನಿ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮುಗಿಸಿದ್ದೀನಿ.
ಹ್ಞೂ
ಇನ್ನೂ ಮುಂದೆ ಊರುಗಳಿಗೆ ಹೋಗ್ಬೇಕು.
ಹ್ಞೂ
ಬಳಗನೂರು ಆಗಿರ್ಬೋದು, ತುರುವಾಳ ಪಟ್ಟಣ ಪಂಚಾಯತಿ ಆಗಿರ್ಬೋದು, ಕಲ್ಮಂಗಿ ಆಗಿರ್ಬೋದು, ಇಡೀ ನಮ್ಮ ಕ್ಷೇತ್ರದಲ್ಲಿ ನನ್ನ ಗ ಬರಂಥ ಗ್ರಾಮೀಣ ಬ್ಲ್ಯಾಕಿನಲ್ಲಿ ನಾನು ಸದಸ್ಯ ಹೆಚ್ಚಿನ
ಹ್ಞೂ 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 ಹೆಚ್ಚಿನ ಮಟ್ಟಿಗೆ ಕೆಲಸ ಮಾಡಿ
ಮಹಿಳೆಯರನ್ನು
ಮಟ್ಟಿಗೆ ಕೆಲಸ ಮಾಡಿ
ನೀನು ಕಾರ್ಯಕರ್ತನ ಸೇರ್ಪಡೆ ಕಾರ್ಯಕ್ರಮ ಇರ್ಬೋದು,
ಕರೆತರುವ ಪ್ರಯತ್ನ ಮಾಡ್ತಾರೆ.
ಹ್ಞೂ ಮಾಡಂತ ಹೇಳಿದಾರೆ ರೀ.
ಎಲ್ಲವನ್ನು ಪಕ್ಷ. ಹಾಂ ಹಾಂ
ಈಗ ಮುಂದೆ ಅದಕ್ಕೆ ಕಾಲು ಇಡ್ತಾ ಇದ್ದೀವಿ ರೀ,
ಹ್ಞೂ
ಹೆಚ್ಚಿಗೆ ಮಹಿಳೆಯರನ್ನ ಕರೆತರುವ ಒಂದು ಕೆಲಸವನ್ನು ಮಾಡ್ತಾರೆ.
ಮಾಡ್ತಾ
ಹ್ಞೂ ಹ್ಞೂ
ಈ ಕಾಂಗ್ರೆಸ್ ಪಕ್ಷಕ್ಕೆ ಗ್ಯಾರಂಟಿ ಯೋಜನೆಗಳನ್ನು ಅವರಿಗೆ ಅನುಸರಿಸಿ ಹೆಚ್ಚಿನ ಮಹಿಳೆಯರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕರೆತರುವಲ್ಲಿ ಯಶಸ್ವಿ ಮಾಡಬೇಕಾಗಿದೆ.
ಹ್ಞೂ ಒಟ್ಟು ಗೃಹಲಕ್ಷ್ಮಿಯವರು ನಿಮ್ಮ ಜೊತೆ ಜಾಸ್ತಿ ಜನರನ್ನ ಕರೆಸ್ಕೊಳ್ಳುವಂಥ.
ಸದಾ ಯಾವಾಗಲೂ ಇರ್ತಾರೆ ಸರ್ ಗೃಹಿಣಿಯರು.
ಹಾಂ <laughs> ಓಕೆ ಓಕೆ ನಮಸ್ಕಾರ ಸ್ನೇಹಿತರೆ, ಇದು ಇಷ್ಟೊತ್ತಿನವರೆಗೂ ತಮ್ಮ ಪಕ್ಷದ ಕಾರ್ಯಚಟುವಟಿಕೆಗಳ ಬಗ್ಗೆ ನಮ್ಮ ಜೊತೆ ಹಂಚಿಕೊಂಡಿರ್ತಕ್ಕಂಥ ಶ್ರೀಮತಿ ಬೇಗಂ ಗಂಡ ಶ್ರೀ ಶಾಮಿದ್ ಸಾಬ್ ಹವಾಲ್ದಾರ್, ಅಧ್ಯಕ್ಷರು, ಮಸ್ಕಿ ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕ ಅವರಿಗೆ ನಮ್ಮ ಮಾಧ್ಯಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಮೇಡಮ್, ನಿಮ್ಮ ಕಾರ್ಯಕ್ರಮ, ನಿಮ್ಮ ಚಟುವಟಿಕೆ, ಸಮಾಜ ಸೇವೆ ನಿರಂತರವಾಗಿ ಇದೇ ರೀತಿ ಸಾಗಲಿ. ಆ ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ಪ್ರಾರ್ಥಿಸ ಧನ್ಯವಾದಗಳು ನಮಗೆ ಸಮಯ ಕೊಟ್ಟಿದ್ದಕ್ಕೆ.
ತಮಗೂ ಕೂಡ ಧನ್ಯವಾದಗಳು ಸರ್.